ಪೆಟ್ರೋಲ್ ಬೆಲೆ ಏರಿಕೆಯ ಬೆನ್ನಲ್ಲೇ ಜನರಿಗೆ ಮತ್ತೊಂದು ಬರೆ. ಹಾಲಿನ ದರ ಹೆಚ್ಚಳವಾಗಿದೆ. ಹಾಲಿನ ದರ ಹೆಚ್ಚಳ ಮಾಡಿ ಕೆಎಂಎಫ್ ಆದೇಶ. ಈಗಾಗಲೇ ದರ ಏರಿಕೆಯ ಬಿಸಿಯಿಂದ ಕಂಗೆಟ್ಟಿರುವಂತಹ ಜನತೆಗೆ ಪೆಟ್ರೋಲ್ ಬೆಲೆ ಏರಿಕೆ ಮತ್ತಷ್ಟು ಬಿಸಿ ತಟ್ಟಿತ್ತು. ಅದು ಸಾಲದು ಅಂತ ಈಗ ಹಾಲಿನ ದರ ಕೂಡ ಹೆಚ್ಚಳವಾಗಿದೆ. ಕೆಎಂಎಫ್ ಆದೇಶ ಕೊಟ್ಟಿದ್ದು ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಹತ್ತು ಪೈಸೆ ಹೆಚ್ಚಳ ಮಾಡಿದೆ ಕೆಎಂಎಫ್. ಪ್ರತಿ ಲೀಟರ್ ಹಾಲಿನ ದರ ಎರಡು ರೂಪಾಯಿ ಹತ್ತು ಪೈಸೆ ಹೆಚ್ಚಳ ಆಗಿದೆ. ಕೆಎಂಎಫ್ನಿಂದ ಆದೇಶ. ನಂದಿನಿ ಹಾಲಿನ ದರವನ್ನ ಏರಿಸಿದೆ ಕೆಎಂಎಫ್. ಎರಡು ರೂಪಾಯಿ ಹತ್ತು ಪೈಸೆ ಪ್ರತಿ ಲೀಟರ್ಗೆ ಹೆಚ್ಚಳ ಮಾಡಿ ಆದೇಶವನ್ನು ನೀಡಿದೆ. ಈಗಾಗಲೇ ಪೆಟ್ರೋಲ್ ದರ ಏರಿಕೆಯ ಬಿಸಿ ತಟ್ಟಿತ್ತು. ಈಗ
ಟೂ ಹಂಡ್ರೆಡ್ ಎಮ್ ಎಲ್ ತಗೋಬೇಕು.
ಸರ್, ಜನ ಅದನ್ನು ಕೇಳಲ್ಲ. ಒಂದು ಲೀಟ್ರ್ ಅಂದರೆ ಒಂದೇ ಲೀಟ್ರ್, ಅದು ರೇಟ್ ಇದೆ ಅಷ್ಟೇ ಕೇಳ್ತಾರೆ ಸರ್. ನೂರು ಎಮ್ ಎಲ್ ಡಿ ಜಾಸ್ತಿ ಮಾಡಿ ಅಂತ ಜನ ಕೇಳ್ತಾರೆ ಸರ್. ನೀವೇ ಮಾಡಿಬಿಟ್ಟು ನೀವೇ
ಇಲ್ಲ, ಅದು
ಇಲ್ಲ, ಈಗ
ಜಾಸ್ತಿ ಅಂದರೆ
ಸರ್ಪ್ಲಸ್ ಆಗಿದೆ.
ನೋಡಿ, ಹಾಲು ಜಾಸ್ತಿ ಆಗಿದೆ, ಹಾಲು ಜಾಸ್ತಿ ಆಗಿದೆ. ಮೂವತ್ತು ಲಕ್ಷ ಲೀಟ್ರ್ ಹಾಲು ಪೌಡ್ರಿಗೆ ಹೋಗ್ತಾ ಇದೆ. ಸೊ ಹಾಗಾಗಿ ನಾವು ಪೌಡ್ರ್ ಮಾಡಿ ಸ್ಟಾಕ್ ಮಾಡೋದ್ರಿಂದ ಸೊ ನಮಗೆ ಡೆಡ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ಎಲ್ಲ ರೀತಿಯಿಂದ ಕೂಡ ನಾವು ಯೋಚನೆ ಮಾಡಿ ಈ ತೀರ್ಮಾನಕ್ಕೆ ಬಂದಿದ್ದೀವಿ. ನಾವೇನು ದರ ಹೆಚ್ಚು ಮಾಡ್ತಾ ಇಲ್ಲ, ನಾವೇನು ಎರಡು ರೂಪಾಯಿ ಕೇಳ್ತಾ ಇದ್ದೀವಿ. ನಾವು ಫಿಫ್ಟಿ ಎಮ್ ಎಲ್ ಅನ್ನು ನಾವು ಅಡಿಷನಲ್ ಆಗಿ ಕೊಟ್ಟು ಆ ಫಿಫ್ಟಿ ಎಮ್ ಎಲ್ ಹಾಲಿನ ದರ ಮಾತ್ರ ನಾವು ತೊಗೊಳ್ತಾ ಇದ್ದೀವಿ.
ಈಗ ಎಲ್ಲ ಸೇರಿಕೊಂಡ್ರೆ ನಿಮಗೆ ನಲ್ವತ್ತ ಎರಡರಿಂದ ನಲ್ವತ್ತೆರಡು ನಲ್ವತ್ತ್ಮೂರು ಲಕ್ಷ ನಮ್ಮಲ್ಲಿ ಸೇಲ್ಸ್ ಇದೆ, ಆಯಿತಾ? ಓವರ್ ಆಲ್ ನೀವು ಕರ್ ಕರ್ನಾಟಕದೊಳಗಡೆ, ಇನ್ನು ಔಟ್ ಆಫ್ ಕರ್ನಾಟಕ ತೊಗೊಂಡ್ರೆ ಒಂದು ನಾಲ್ಕು ಲಕ್ಷ ಲೀಟ್ರ್ವರೆಗೆ ಸೇಲ್ಸ್ ಇದೆ ನಮಗೆ.
ಕರ್ನಾಟಕ.
ನಲ್ವತ್ತಾರು ಲಕ್ಷ ಆಯಿತು, ಆಯಿತಾ? ಇನ್ನು U H T milk segment ತೆಗೆದುಕೊಂಡ್ರೆ ಅದೊಂದು ಎಂಟು ಲಕ್ಷ ಲೀಟ್ರ್ ಬರ್ತದೆ. ಇನ್ನು ಮೊಸರು ತಗೊಂಡ್ರೆ ಮೊಸರು ಒಂದು ಒಂಬತ್ತರಿಂದ ಹತ್ತು ಲಕ್ಷ ಲೀಟ್ರ್ ಬರ್ತದೆ.
ಸರ್, ಈಗ ಓನ್ಲಿ ಹಾಲು ಮಾತ್ರನಾ ಮೊಸರು ಪರಿಷ್ಕರಣೆ?
ಎಲ್ಲ ಸೇರಿ ನಮಗೆ ಮೊಸರು ಸರ್ ಸದ್ಯಕ್ಕೆ ಆಲ್ಮೋಸ್ಟ್ ಆಮೇಲೆ ಮೊಸರು ಆಮೇಲೆ ಡಿಸೈಡ್ ಮಾಡ್ತೀವಿ.
ಇಲ್ಲ ಇಲ್ಲ, ಹಾಲು ಮಾತ್ರ, ಹಾಲು ಹಾಲು ಮಾತ್ರ, ಅದು ಆಮೇಲೆ ಡಿಸೈಡ್ ಮಾಡ್ತೀವಿ. ಹಾಲು ಮಾತ್ರ. ಈಗ ನಾವು ಹಾಂ
ಸೊ ಎಲ್ಲ ಫೋರ್ ಫೋರ್ ಟು ಫೈವ್ lakhs
ಹಾಂ
ರೇಟು ಹೊಸ ರೇಟು ನಾಳಿನ ಅದು ಅನ್ವಯ ಆಗುತ್ತಾ ಅಥವಾ
ನೋಡಿ, ಈಗ ರೈತರು ಹೌದು, ಈಗ ರ
ನಾಳಿಂದಲ್ಲ ಸರ್?
ನಾಳೆ ನಿರ್ಧಾರ.
ಈಗ ದರ ಹೆಚ್ಚು ಮಾಡಬೇಕನ್ನೋದು ಒಂದು ಕಡೆ ಭಾಳ ಒತ್ತಡ ಇದೆ ನಮಗೆ ರೈತರಿಂದ. ಸೊ ಯಾಕೆ ಅಂತೇಳಿದ್ರೆ, ಈಗ ಉದಾಹರಣೆಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.